ನಮಸ್ಕಾರ ವೀಕ್ಷಕರೇ, Balanja Farms Bangkok ಯಾತ್ರೆಗೆ ಸ್ವಾಗತ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಇವತ್ತು ತೋರಿಸುವಂಥದ್ದು ಇಂಟರ್ನ್ಯಾಷನಲ್ ಫ್ರೂಟ್ಗಳನ್ನು, ಬೇರೆ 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 ದೇಶದ ಹಣ್ಣುಗಳು ಇಲ್ಲಿಗೆ ಬರುವಂಥದ್ದು. ಏಕಕಾಲದಲ್ಲಿ ನಾವು ಇಲ್ಲಿ ನಮಗೆ ಕಾಣಿಸ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಬೇರೆ ಬೇರೆ ರೀತಿಯ ಪಿಯರ್ ಅಥವಾ ಆ್ಯಪಲ್ಗಳನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು. ಇದೆಲ್ಲವೂ ಕೂಡ ವಿದೇಶಗಳಿಂದ ಬರುವಂತಹ ಹಣ್ಣುಗಳನ್ನು ನೀವು ವಿವಿಧ ಥರದ ಆ್ಯಪಲ್ನಲ್ಲಿ ನೀವು ಎಷ್ಟು ಅಂತೇಳಿ ಕೇಳಿದ್ರೆ ಊಹಿಸಲಾಗದಷ್ಟು ತಳಿಗಳನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು. ಅಂತಾರಾಷ್ಟ್ರೀಯ ಒಂದು ನೋಡಿ, ಒಂದೊಂದೇ ಆ್ಯಪಲ್ ಕೂಡ 1 ಕೆಜಿ ಮೇಲೆ ಬರುವಂತಹ ಆ್ಯಪಲ್ಗಳು ನೋಡಿ, ಭೀಮ ಗಾತ್ರದ ಆ್ಯಪಲ್ಗಳು, ಪೀರುಗಳು. ಇದು ಏಷ್ಯನ್ ಪಿಯರು, ಏಷ್ಯನ್ ಪೇರುಗಳು ಬೇರೆ ಬೇರೆ. 650 ಬಾತು ಒಂದು ಇದು ಕೆಜಿಗೆ ಬರುವಂಥದ್ದು. ಫುಲ್ ಬಾಕ್ಸ್ ನಾವು ತಗೊಳ್ಬೇಕಾಗ್ತದೆ ಇಲ್ಲಿ ಕೂಡ. ಇಲ್ಲಿ ನೋಡಿ, ಇಲ್ಲೊಂದಷ್ಟು ಹಣ್ಣುಗಳನ್ನು ನೋಡಿ. ದ್ರಾಕ್ಷಿ ತರದಲ್ಲಿ ದ್ರಾಕ್ಷಿನೇ ಬೇರೆ ಬೇರೆ ತರದ ದ್ರಾಕ್ಷಿಗಳು. ಬಹುಶಃ ಇಮ್ಯಾಜಿನ್ ಮಾಡೋದೇ ಕಷ್ಟ. ಬಿಳಿ ಆ್ಯಪಲ್ಗಳು, ಪೀರುಗಳು, ಕಪ್ಪು ಬಣ್ಣದ ಬೇರೆ ಬೇರೆ ತರಹದ ದ್ರಾಕ್ಷಿಗಳನ್ನು ನಾವಿಲ್ಲಿ ಕಾಣಿಸ್ಕೊಳ್ಬೋದು. ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ರೂಟ್ಗಳನ್ನು ಇಲ್ಲಿ ನಾವು ಕಾಣಿಸ್ಕೊಳ್ಬೋದು. ಇದೆಲ್ಲವೂ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅನ್ನು ನಾವಿಲ್ಲಿ ನೋಡಿ. ಇಲ್ಲಿ ನೋಡಿ, ಸಿಟ್ರಸ್ ವೆರೈಟಿಗಳನ್ನು ನೀವು ನೋಡ್ಕೊಳ್ಬಹುದು. ಗ್ರೇಪ್ ಫ್ರೂಟ್ಗಳು ಇರ್ಬೋದು, ಪೊಮೆಲೋಗಳು, ಆರೆಂಜಸ್, ಆರೆಂಜ್ ಫ್ರೂಟ್ಗಳು ಯಾವುದೋ ಇರ್ಬೋದು. ಇಲ್ಲಿ ತೋರಿಸಿ ನೋಡಿ, ಕುಮ್ಕಾಟನ್ನು ಯಾವ ರೀತಿ ಮಾಡ್ತಾರೆ. ಇದು ಹೊಸ ವೆರೈಟಿ, ಇದು ಕ್ರಿಸ್ಪಿ ಕುಮ್ಕಾಟ್ ಅಂತ ಹೇಳಿ ಕರೀತಾರೆ ಇದನ್ನ. 290 ಬಾತ್, 300 900 ರೂಪಾಯಿಗೆ ಹತ್ರ ಆಯ್ತು ಒಂದೊಂದು ಇಷ್ಟು ಬಾಕ್ಸಿಗೆ ಬರುವಂಥದ್ದು. ಇದೇನೋ ಗೊತ್ತಿಲ್ಲ, ಎಂಥದೋ ಒಂದು ಹಣ್ಣು, ಎಂಥದೋ ಚೈನಾ ದೇಶದಿಂದ ಬಂದಂತ ಯಾವುದೋ ಒಂದು ಹಣ್ಣಿದು. ಪರ್ಸಿಮನ್ನಲ್ಲಿ ಡ್ರೈ ಫ್ರೂಟ್, ಅದು ಡ್ರೈ ಫ್ರೂಟ್ ಅನ್ನ ಮಾಡ್ಕೊಳ್ಳುವಂಥದ್ದು ನೋಡಿ. ದ್ರಾಕ್ಷಿಗಳು, ಗೆಣಸು ಕೂಡ ನೋಡಿ, ಇಲ್ಲಿ ಫ್ರೂಟ್ ಅನ್ನ ಬೇರೆ ರೀತಿಯಲ್ಲಿ ಮಾಡಿದಾರೆ ನೋಡಿ. ಸ್ವೀಟ್ ಪೊಟ್ಯಾಟೊ, ಇಲ್ಲಿಯ ಒಂದು ವಿಶೇಷ ಗೆಣಸು ಇದು. ತುಂಬಾ ಸಿಹಿ ಇರ್ತದೆ, ತುಂಬಾ ಸಿಹಿ ಇರುವಂತ ಗೆಣಸುಗಳು ಇವುಗಳು. ನೋಡಿ ನೋಡಿ, ಇದು ನಮ್ಮ ಪುಟಾಣಿ, ನಮ್ಮ ಗೈಡ್. 1 ಕೆಜಿ ಮೇಲೆ ಬರುವಂತಹ, ಹತ್ರ ಹತ್ರ 1 ಕೆಜಿ ಬರುವಂತ ಇದನ್ನ ಗೈಡ್ ಮಾಡ್ತಾ ಇದ್ದಾಳೆ ನಮ್ಮ ಪುಟಾಣಿ. ಇದು ಇನ್ನೊಂದು ತರಹದ ಹಣ್ಣದು. ಇವಳು ನಮ್ಮ ಟೀಮ್ ಮ್ಯಾನೇಜರ್ ಇವತ್ತಿನ. ನೋಡಿ ಇಲ್ಲಿ ಇದು ಮ್ಯಾಂಡ್ರಿನ್ಸ್, ಇದು ಕೂಡ ನಮ್ಮ ಟ್ರಾಪಿಕಲ್ ವೆರೈಟಿ ಮ್ಯಾಂಡ್ರಿನ್ಸ್. ಕಿತ್ತಳೆ, ಸಣ್ಣ ಗಾತ್ರದ ಕಿತ್ತಳೆ ನಮ್ಮ ಕರಾವಳಿಯಲ್ಲಿ ಬರುವಂಥದ್ದು. ಲಿಂಬೆ ನೋಡಿ 550 ಬಾತ್ ಒಂದು ಇದಕ್ಕೆ ಬರುವಂಥದ್ದು, 1 ಕೆಜಿಗೆ ಬರುವಂಥದ್ದು 550 ಬಾತ್ ಅನ್ನು ತಗೊಳ್ಳುವಂಥದ್ದು.
ಇಲ್ಲಿ ಬೆರೀಸ್, ಬೇರೆ ಬೇರೆ ಡಿಲಿಷಿಯಸ್ ಬೆರೀಸ್ ಅನ್ನು ನೀವು ಕಾಣಿಸ್ಕೊಳ್ಬೋದು ನೋಡಿ. ಎಲ್ಲವೂ ಕೂಡ ವಿದೇಶಗಳಿಂದ, ಬೇರೆ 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 ದೇಶದಿಂದ ಬರುವಂತಹ ಇಂಟರ್ನ್ಯಾಷನಲ್ ಫ್ರೂಟ್ಗಳು ಇವುಗಳು. ಹಣ್ಣುಗಳು, ಹಣ್ಣುಗಳು, ಹಣ್ಣುಗಳು ನೋಡಿ. ಇದರಲ್ಲಿ ಹ್ಯಾಸಲ್ಲಿ ಒಂದು ವೆರೈಟಿಯನ್ನು ನೀವು ಕಾಣಿಸ್ಕೊಳ್ಬಹುದು. ಹ್ಯಾಸನ್ನು ಯಾವ ರೀತಿ ನೋಡಿ, ಆ ರಫ್ನೆಸ್ ಮತ್ತು ಇದು ನಿಮಗೆ ಅದನ್ನ ಗಲೀಜು ಆಗ್ಲಿಕ್ಕೆ ಬಿಡುವುದಿಲ್ಲ ಅಥವಾ ಗಾಯ ಆಗುದಿಲ್ಲ. ಹಾಗಾಗಿ ಅದನ್ನ ಇಲ್ಲಿ ಮಾರಾಟ ಮಾಡಲಿಕ್ಕೆ ಬಹಳ ಸುಲಭ ಆಗ್ತದೆ ನೋಡಿ. ನಾನು ಆಗ್ಲೇ ಹೇಳಿದೆ ಅಲ್ಲ, 750 ಬಾತ್, ಹತ್ರ ಹತ್ರ 2000, 2500 ರೂಪಾಯಿ ಒಂದು ಕೆಜಿಗೆ ಬರುವಂಥದ್ದು. ವಿಶೇಷವಾದಂಥ ತಳಿಗಳು, ಹೊರಗಡೆಯಿಂದ ಬರುವಂಥ ತಳಿಗಳು, ಅವುಗಳಿಗೆ ಆದ ಫೈಟೋ ಸರ್ಟಿಫಿಕೇಶನ್ ಎಲ್ಲ ಆಗಬೇಕು. ಯಾವ ರೀತಿಯ ಒಂದು ದೇಶದಿಂದ ಇನ್ನೊಂದು ದೇಶದ ತಕೊಳ್ಳುವಾಗ ಅಷ್ಟು ಸುಲಭದಲ್ಲಿ ಹಣ್ಣುಗಳನ್ನು ತಕೊಳ್ಳೋದಿಲ್ಲ. ಒಳ್ಳೆ ರೀತಿಯ ಗುಣಮಟ್ಟವನ್ನು ಮೇಂಟೈನ್ ಮಾಡಬೇಕಾಗ್ತದೆ ನೋಡಿ. ಎಲ್ಲವೂ ಕೂಡ ಇಲ್ಲಿ ನಿಮಗೆ ಕಾಣಿಸಿಕೊಳ್ಳುವಂಥದ್ದು ಗೆಣಸಿನ ಟೈಪುಗಳು, ಆರೆಂಜ್ಗಳು, ಕಿತ್ತಳೆಗಳು, ಮುಸುಂಬಿಗಳು ಎಲ್ಲಾನು ಇಲ್ಲಿ ನಾನು ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ನೋಡಿ, ಡ್ರೈ ಫ್ರೂಟ್ಗಳನ್ನು ಇಡೀ ಫ್ರೂಟ್ ಬೀಜ ಸಹಿತ ಅದನ್ನು ಒಂದು ಚೂರು ಡ್ಯಾಮೇಜ್ ಆಗದಾಗೆ ಯಾವ ರೀತಿ ಇದು ತೈವಾನಿಂದ ಬರುವಂಥ ಹಣ್ಣುಗಳು. ಇಲ್ಲಿ ಬ್ಲೂಬೆರಿ ಇರ್ಬೋದು, ಇದೆಲ್ಲ ಮಾರ್ಕೋಟ್ ಆರೆಂಜ್ಗಳು, ಮುಸುಂಬಿನಲ್ಲಿ ಬೇರೆ ಬೇರೆ ವೆರೈಟಿಗಳು, ಡೆಕೋಪನ್ ಆರೆಂಜ್ಗಳು, ಕುಂಪಟುಗಳು ಎಲ್ಲಾನು ಇದೆ ನೋಡಿ. ಸ್ಟ್ರಾಬೆರಿ ಅಂದ್ರೆ ಹತ್ರ ಹತ್ರ ನಮ್ಮ ಅಡಿಕೆ ಹಣ್ಣಿಗಿಂತ ದಪ್ಪ ಇರುವಂಥ ಹಣ್ಣುಗಳು, ತುಂಬಾ ಸ್ವೀಟ್ ಆಗಿರುವಂಥ ಹಣ್ಣುಗಳನ್ನು ನಾವಿಲ್ಲಿ ಕಂಡು ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನ ಬಹಳ ಚಂದವಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಮತ್ತೊಂದಷ್ಟು ವಿಚಾರಗಳನ್ನ ಮುಂದಿನ ಎಪಿಸೋಡ್ನಲ್ಲಿ ಕೊಡ್ತೇವೆ. ಧನ್ಯವಾದಗಳು.